ಬಂದ ಮೇಲೆ ಸ್ವಲ್ಪ ಕುಡಿಯೋ ಮನಸ್ಸು ಬರ್ತಾ ಇಲ್ಲ, ಆರಾಮಾಗಿದ್ದೀನಿ, ಕೆಲ್ಸಕ್ಕೆ ಹೋಗ್ತಾ ಇದ್ವಿ, ಆರಾಮಾಗಿ.
ಎಷ್ಟು ವರ್ಷದಿಂದ ಕುಡಿತಾ ಇದ್ರಿ?
ಒಂದು 20 ವರ್ಷದಿಂದ ಕುಡಿತಾ ಇದ್ವಿ.
ಹಾಂ, 20 ವರ್ಷದಿಂದ ಬುದ್ಧಿ ಬಂದಾಗಲಿಂದ ಕುಡಿಯೋಕೆ ಶುರು ಮಾಡಿದ್ರಿ ಅನ್ಸುತ್ತೆ ಹಂಗಾರೆ.
ಇವಾಗ ಕುಡಿತಾ ಇದ್ವಿ.
ಹಾಂ ಹಾಂ, ಇಲ್ಲಿ ಬಿಡಬೇಕಂತ ಹೆಂಗೆ ಅನಿಸ್ತು ಇಲ್ಲಿ?
ಏನೋ ಇಲ್ಲಿ ಬಂದ್ವಿ, ಇಲ್ಲಿ ಬಸವಣ್ಣನ ಏನೋ ಪವಾಡ ಬಂದಮೇಲೆ ಏನೋ ಸ್ವಲ್ಪ ಮನಸ್ಸು ಸಮಾಧಾನ ಆಗಿದೆ, ಕುಡಿಯೋಕೆ ಮನಸ್ಸು ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಅಂದ್ರೆ ಬಂದರೂ ಸ್ವಲ್ಪ ಸ್ಟಾರ್ಟಿಂಗ್ ಬಂತು, ಆಮೇಲೆ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು
ಗುಡ್. ಅಂದರೆ ಒಂದು ದಿನಕ್ಕೆ ಎಷ್ಟು ಖರ್ಚು ಮಾಡ್ತಾ ಇದ್ರಿ ಕುಡಿಯೋಕ್ಕೆ ಅಂತ?
ಕಮ್ಮಿ ಅಂದರೆ ಒಂದು 300-400 ರೂಪಾಯಿ, 300-400 ರೂಪಾಯಿ ಖರ್ಚಾಗೋದು.
ಹ್ಞೂ ಹ್ಞೂ ಈಗೆಲ್ಲ ಉಳಿಸ್ತಾ ಇದ್ದೀರಿ.
ಇವಾಗೆಲ್ಲ ಉಳಿಸ್ತಾ ಇದ್ವಿ.
ಓಕೆ, ಸೊ ಅಂದರೆ ಹೆಂಗೆ ಶುರು ನೀವು ಕುಡಿಯೋದು ಬಿಡಬೇಕಂತ ಹೆಂಗೆ ಅನ್ನಿಸ್ತು ನಿಮಗೆ?
ಇಲ್ಲ, ಇಲ್ಲಿ ಬಸವಣ್ಣನ ಪವಾಡ ನೋಡ್ಕೊಂಬರ್ ನನಗೂ ಮನಸ್ಸು ಬರ್ತಾಯಿತ್ತು ಬಿಡಬೇಕು ಅಂತ, ಅದು ಬಿಡೋಕೆ ಆಗ್ತಿರ್ಲಿಲ್ಲ ಚಟದಿಂದ.
ಹ್ಞೂ ಹ್ಞೂ
ಇಲ್ಲಿಂದ ಅದರಿಂದ ಇಲ್ಲಿ ಬಂದ್ವಿ, ಬಸವಣ್ಣ ಹತ್ರ ಆಶೀರ್ವಾದ ತಗೊಂಡ್ವಿ, ಪರವಾಗಿಲ್ಲ.
ಹ್ಞೂ
ಊರಲ್ಲಿ ಇವ್ರ ಫ್ರೆಂಡ್ ಒಬ್ರು ಇಲ್ಲಿಗೆ ಬಂದಿದ್ರು, ಅವರು ಹೇಳಿದ್ರು ಹಾಸನ್ ಹತ್ರ ಕರಿಗೌಡನಹಳ್ಳಿ ಅಂತ, ಅವ್ರು ಇವ್ರ ಫ್ರೆಂಡೇನೆ
ಹಾಕೊಂಡು
ಅದೇ ಒಂದು 200ರಿಂದ 300 ರೂಪಾಯಿ ಖರ್ಚಾಗೋದು.
ಏನು ಕೆಲಸ ಮಾಡ್ತಾಯಿದ್ರಿ?
ನಾವು ಕಾಟನ್ ಬಾಕ್ಸ್ ಫ್ಯಾಕ್ಟ್ರಿಲಿ ಆಪ್ರೇಟರ್ ಆಗಿದ್ದೀವಿ.
ಓಕೆ, ಬರೋ ಸಂಬಳ ಎಲ್ಲ ಅದಕ್ಕೆ ಆಗ್ಬಿಡ್ತಿತ್ತಾ ಆಲ್ಮೋಸ್ಟು?
ಒಂದು ಅರ್ಧಕ್ಕರ್ಧ ಹೋಗ್ಬಿಡೋದು. ಇಲ್ಲ,
ಸರ್, ಇವಾಗ ಎಣ್ಣೆ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ ಇವಾಗ?
ಎಣ್ಣೆ ನೋಡಿದ್ರೆ ಅಂದರೆ ಮನಸ್ಸು ಅಲ್ಲಿ ಎಣ್ಣೆ ನೋಡಿದ್ರೆ ಏನು ಅನ್ಸುತ್ತೆ ಅಂದರೆ, ಈಗ ಮನಸ್ಸು ಅಲ್ಲಿ ಹೋಗ್ತಾ ಇಲ್ಲ, ನಾನು ಆ ಕಡೆಗೆ ಗಮನನೇ ಕೊಡ್ತಾ ಇಲ್ಲ, ಮನಸ್ಸನ್ನು ಎಳೆಯೋದು.
ಕರೆಕ್ಟ್, ಮೊದಲು ಎಳಿತಾ ಇತ್ತು.
ನಾನು ಆಗುವ ಅಲ್ಲಿಗೆ ಹೋದ ದಾವಣಗೆರೆಗೆ ಹೋದಾಗಲೂ ಒಂದು 3 ತಿಂಗಳು ಬಿಟ್ಟಿದ್ದೆ, ಆಮೇಲೆ ಆಮೇಲೆ ಮತ್ತೆ ಸ್ಟಾರ್ಟ್ ಆಗೋಯ್ತು.
ಹ್ಞೂ,
ಇಲ್ಲಿ ಬಂದಮೇಲೆ ನೋಡೋಣ ಹೆಂಗೆ ದೇವ್ರ ಆಶೀರ್ವಾದ ಹೆಂಗೆ.
ಖಂಡಿತ.
ಸರ್. ಅದೇ ನಂಬಿಕೆ ಇರಬೇಕು ಅವ್ರಿಗೆ. ಆದರೆ ಅವ್ರು ಅದೇ ಹೇಳ್ತಾ ಇದ್ದಿದ್ದು, ನನಗೆ ಕುಡಿಬೇಕು ಅಂತ ಅನಿಸ್ತಾ ಇಲ್ಲ. ಬೆಳಗ್ಗೆ ಆದರೆ ಹಂಗೆ ಹೇಳೋರು, ನನಗೆ ಕುಡಿಬೇಕು ಅಂತ ಅನ್ಸಲ್ಲ ಕಣೆ, ಆದರೆ ನನಗೆ ಗೊತ್ತಿಲ್ಲ, ಮತ್ತು ಯಾರು ಏನು ಮಾಡಿಸಿದ್ದಾರೆ ಏನು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಪಾಪ ಬೆಳಿಗ್ಗೆ ಆದರೆ ಹೇಳೋರು, ಮತ್ತು ಸಂಜೆ ಆದರೆ ಮತ್ತೆ ಕಂಟಿನ್ಯೂ ಹಂಗೆ ಮಾಡೋರು.
ಇಲ್ಲ, ನಮಗೇನು ಕುಡಿಬೇಕು ಅನ್ನಿಸ್ತಾ ಏನಿಲ್ಲ.
ತುಂಬ ಬೇಜಾರಾಗಿದೆ, ತುಂಬ ಕಣ್ಣೀರು ಹಾಕಿದ್ದೀವಿ ನಾನು ನನ್ನ ಮಕ್ಕಳು ಮಾತ್ರ. ಇವಾಗೇನೋ ಖುಷಿಯಿಂದ ಇದ್ದೀವಿ ಸರ್. ಮುಂದೆ ಅಮ್ಮ ಇದೇ ದಾರಿ ಮಾಡ್ಕೊಂಡು ಹೋದರೆ ಸಾಕು ಅಷ್ಟೆ.
ಒಳ್ಳೇದಾಗಲಿ ಖಂಡಿತ. ಈಗ ನೋಡಿ, ಅವರು ಪ್ರಾಮಿಸ್ ಮಾಡಿದರೆ ದೇವ್ರ ಮುಂದೆ ನಿಂತ್ಕೊಂಡು ಖಂಡಿತವಲ್ಲ ಆ ಗಮನಕ್ಕೆ ಹೋಗಲ್ಲ ಈಗ ಅವರು.
ಹೌದು ಸರ್, ಹೌದು ಹೌದು, ಹಾಂ ಹೌದು ಸರ್, ಅದೇ ಖುಷಿ ಆಗ್ತಾಯಿದೆ. ನಾವು ಬೆಂಗಳೂರಿಂದ ಬಂದಿರೋದು, ಏನೋ ಆ ಅಮ್ಮನ ಆಶೀರ್ವಾದ ಇದೆ ಅಂತ ಅಂದ್ಕೊಂಡಿದ್ದೀವಿ ಸರ್.